ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶೀಲನೆರೆ ಅಂಬರೀಶ್ ಅವರಿಗೆ ಉಜ್ವಲವಾದ ರಾಜಕೀಯ ಭವಿಷ್ಯವಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಜನನಾಯಕರಾಗುವ ಅರ್ಹತೆ ಹೊಂದಿರುವ ಅಂಬರೀಶ್ ರೈತ ಪರವಾಗಿ ಕೆಲಸ ಮಾಡಲಿ, ಶಿವರಾಮೇಗೌಡ ಸಲಹೆ. ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಶೀಲನೆರೆ ಅಂಬರೀಶ್ ಅವರಿಗೆ ಒಕ್ಕಲಿಗರ ಸಂಘದಿಂದ ಹೃದಯಸ್ಪರ್ಶಿ ಅಭಿನಂದನೆ. ಕೃಷ್ಣರಾಜಪೇಟೆ ತಾಲೂಕಾ ಒಕ್ಕಲಿಗರ ಸಂಘದ ಅಧ್ಯಕ್ಷ RS Shivaramegowda ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಘದ ಮಾಸಿಕ ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿರುವ ಯುವ ನಾಯಕ, ರಾಜ್ಯದ ಹಿರಿಯ ರಾಜಕೀಯ ಮುತ್ಸದಿ, ಸಹಕಾರಿ ಧುರೀಣ SM Lingappa ಅವರ ವಂಶದ ಕುಡಿಯಾಗಿರುವ ಶೀಲನೆರೆ ಅಂಬರೀಶ್ ಮಂಡ್ಯ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾಗಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸುತ್ತಿರುವ ಅಂಬರೀಶ್ ಅವರಿಗೆ ರಾಜಕೀಯವಾಗಿ ಉಜ್ವಲವಾದ ಭವಿಷ್ಯವಿದೆ. ಮುಂದಿನ ದಿನಗಳಲ್ಲಿ ಅವರು ತಾಲೂಕಿನ ಜನನಾಯಕರಾಗಿ ಹೊರಹೊಮ್ಮಲಿ ಎಂದು ತಾಲೂಕಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಯಸಮುದ್ರ ಶಿವರಾಮೇಗೌಡ ಶುಭ ಹಾರೈಸಿದರು. ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಗೂಡೆ ಹೊಸಳ್ಳಿ ಜವರಾಯಿಗೌಡ ಅವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಂಬರೀಶ್ ಅವರನ್ನ ಅಭಿನಂದಿಸಿ ಮಾತನಾಡಿ, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ರೈತ ಬಾಂಧವರಿಗೆ ನೀಡುತ್ತಿರುವ ಜಮೀನಿನ ಅಡಮಾನ ಸಾಲವು ಅತ್ಯಂತ ಕಡಿಮೆ ಇದ್ದು, ಅದನ್ನು ಕೂಡಲೇ ಪ್ರತಿ ಎಕರೆಗೆ 4 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸುವ ಮೂಲಕ ರೈತ ಬಾಂಧವರಿಗೆ ಅನುಕೂಲ ಮಾಡಿಕೊಡಬೇಕು. ಈ ದಿಕ್ಕಿನಲ್ಲಿ ನೂತನವಾಗಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಅಂಬರೀಶ್ ಅವರು ಬ್ಯಾಂಕಿನ ಸಭೆಯಲ್ಲಿ ಚರ್ಚೆ ಮಾಡಿ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲಾ ನಿರ್ದೇಶಕರ ಸಹಮತಿಯನ್ನ ಪಡೆದುಕೊಂಡು ಸಾಲದ ಪ್ರಮಾಣವನ್ನ ಹೆಚ್ಚಿಸುವ ದಿಕ್ಕಿನಲ್ಲಿ ಕಾರ್ಯೋನ್ಮುಖರಾಗಬೇಕು. ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕೃಷ್ಣರಾಜಪೇಟೆ ತಾಲೂಕಿಗೆ ನೀಡುತ್ತಿರುವ ಸಾಲದ ಪ್ರಮಾಣವು ಬೇರೆ ತಾಲೂಕುಗಳಿಗೆ ಹೋಲಿಸಿಕೊಂಡರೆ ಬಹಳ ಕಡಿಮೆ ಇದೆ. ಸಾಲ ನೀಡುವಿಕೆಯ ಅನುಪಾತದಲ್ಲಿಯೂ ಕೂಡ ಪ್ರಾದೇಶಿಕವಾಗಿ ಅಸಮಾನತೆಯು ಎದ್ದು ಕಾಣುತ್ತಿದೆ. ಆದ್ದರಿಂದ ರೈತರಿಗೆ ಅನುಕೂಲ ಮಾಡಿಕೊಡಲೆಂದು ಇರುವ ಡಿಸಿಸಿ ಬ್ಯಾಂಕ್ ರೈತ ಪರವಾಗಿ ಬದ್ಧತೆಯಿಂದ ಕೆಲಸ ಮಾಡುವಂತಾಗಬೇಕು. ಬ್ಯಾಂಕಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬ್ಯಾಂಕಿಗೆ ಆಗಮಿಸುವ ರೈತ ಬಾಂಧವರು ಹಾಗೂ ಗ್ರಾಹಕರೊಂದಿಗೆ ಸೌಜನ್ಯಯುತವಾಗಿ ನಡೆದುಕೊಂಡು ತಮ್ಮ ವೃತ್ತಿ ಗೌರವವನ್ನು ಎತ್ತಿ ಹಿಡಿಯುವ ಜೊತೆಗೆ ಸಂಕಷ್ಟದಲ್ಲಿರುವ ರೈತರಿಗೆ ಅನುಕೂಲ ಮಾಡಿಕೊಡುವ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು ಎಂದು ಜವರಾಯಿಗೌಡ ಮನವಿ ಮಾಡಿದರು. ಕೃಷ್ಣರಾಜಪೇಟೆ ತಾಲೂಕಾ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ಎಂಬಿ ಚಂದ್ರಶೇಖರ್, ಕಾರ್ಯದರ್ಶಿ ಮರಡಹಳ್ಳಿ ತಿಮ್ಮೇಗೌಡ, ಆಡಳಿತ ಮಂಡಳಿಯ ನಿರ್ದೇಶಕರಾದ ಐಸಿ ಬಸವರಾಜು, ಮಂಡ್ಯ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಚೆನ್ನಿಂಗೇಗೌಡ, ಅಗಸರಹಳ್ಳಿ ನಾಗರಾಜು, ನಾಗಣ್ಣ, ವಸಂತಕುಮಾರ್, ಸಾಕ್ಷಿ ಬೀಡು, ರಾಮಕೃಷ್ಣೇಗೌಡ, ಶಿವಪುರ ಬಸವರಾಜು, ಹೆಗ್ಗಡಹಳ್ಳಿ ಕೃಷ್ಣೇಗೌಡ ಮತ್ತಿತರರು ಅಭಿನಂದನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಎಲ್ಲ ಹೋಗಿ ಇವೆಲ್ಲ ಅಲ್ಲಿ ಇಲ್ಲಿ ಅಪ್ರ ಎಲ್ಲ ಬೆಳಗ್ಗೆ ನಾವು ಬಂದಾಗ ನೋಡ್ತಿರ್ತೀವಿ, ಯಾರ್ಯಾರು ಏನೇನು ಮಾಡ್ತಾರೆ, ಅವ್ರನ್ನೇ ಅವ್ರಿಂದ ಓಡಾಡ್ಕೊಂಡು ಹೋಗ್ತಿರ್ತೀವಿ. ದಯಮಾಡಿ ನೀವು ಪ್ರಾಮಾಣಿಕತೆ ಉಳಿಸ್ಕೊಂಡ್ಬಂದಿದ್ದೀರಿ. ಲಿಂಗಪ್ಪನವ್ರ ಸಂತಾನ ಅಂತ ಭಾವನೆ ನಮಗೆಲ್ಲರಿಗೂ ನಿಮ್ಮ ಗೌರವ ಇದೆ. ನೀವು ಹಿಂಗೆ ಮುಂದುವರಿರಿ, ಯಾವುದು ಶಾಶ್ವತವಲ್ಲ. ಅಧಿಕಾರಕ್ಕೋಸ್ಕರ ಅಡ್ಡದಾರಿ ಹಿಡಿಯೋದ್ರಲ್ಲಿ ಏನು ಅರ್ಥ ಇಲ್ಲ. ಎಷ್ಟು ದಿವಸ ಇರ್ತಾರೋ ಅಷ್ಟೇ. ಈ ತಾಲೂಕಿನಲ್ಲಿ ಎಲ್ರಿಗಿಂತ ಹೆಚ್ಚು ಗೌರವ ಇದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ನಿಮ್ಮ ಬಗ್ಗೆ ಭಾಳ ಗೌರವ ಇದೆ. ನೀವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಿಮಗೆ ತುಂಬ ಹೃದಯದ ಈ ಹೊಸ ವರ್ಷದ ಶುಭಾಶಯ ಹೇಳ್ತಾ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರೂ ಹೇಳ್ತೀನಿ.
ಹಾಕಿ ಹಾಕಿ ಶಾಲ ಹಾಕಿ.
ಬನ್ನಿ.
ಈಗ ಹಾಕಿ.
ಮೂಮೆಂಟ್ ಕೊಡಿ.
ಮೂಮೆಂಟ್ ಕೊಡಿ.
ಕೊಡಿ ಅದು. ಒಂಚೂರು ಹಂಗೆ ಅದ್ರ ಮೇಲೆ ಒಂದು ಕೈ ಮಾಡಿ ಆಯ್ತಾ ಇದೆಯಾ?
ಚೂರ ಇನ್ನೊಬ್ಬ ಪಕ್ಕ ಬನ್ನಿ. ನೀವು ಒಂಚೂರು ಚಂದ್ರಣ್ಣ.
ನಮ್ಮ ಫಾದರ್ ಕಾಣ್ತಾ ಇದ್ದಾರೆ.
ನೀವು ಚಂದ್ರಣ್ಣ, ನೀವು ಒಂಚೂರು ಹಿಂದಕ್ಕೆ.
ನೀವು ನಾರಾಯಣ ಒಂಚೂರು.
ಹಾಂ. ಅದಕ್ಕೆ ಚಂದ್ರಣ್ಣ, ನೀವು ಒಂಚೂರು ಹಿಂದಕ್ಕೆ. ಗೌಡ್ರ, ನೀವು ಒಂಚೂರು ಹಿಂದಕ್ಕೆ.
ಅದಕ್ಕೇನೆ.
ನೀವು ಒಂಚೂರು ಹಿಂದಕ್ಕೆ, ರಾಮಕೃಷ್ಣ ಗೌಡ್ರ ಪಕ್ಕಕ್ಕೆ. ಹಾಂ, ಎಸ್.
ನಮ್ಮ ತಂದೆಯವರು ಮುಟ್ಬಿಟ್ಟಿರ.
ಇಲ್ಲಿ ನೋಡಿ ಅಂಬರೀಷ್ ಅಣ್ಣ.
ಜೊತೆಲಿ ಬೆಳೆದವರು ಭಾಳ ಖುಷಿ ಖುಷಿ ಆಯ್ತು. ನಿಮಗೆ ಹೆಚ್ಚು ಖುಷಿ ಆಗೋದು ನನಗೆ. ಯಾಕಂದ್ರೆ ನಾನು ತುಂಬ ದಿನದಿಂದ ನಿಮಗೆ ನೀಲಕಂಠಣ್ಣವ್ರಿಗೂ ಗೊತ್ತು, ಭಾಳ ಹತ್ತಿರದಿಂದ ಬೆಳೆದವರು. ಇಂಥ ಒಂದು ಸಂದರ್ಭದಲ್ಲಿ ಬಂದು ನಮ್ಮ ಒಂದು ಇದನ್ನು ಸ್ವೀಕಾರ ಮಾಡ್ತಾ ಇರೋದು ನನಗೆ ಭಾಳ ಖುಷಿ ಆಗಿದೆ. ಇನ್ನು ಮುಂದೆನೂ ಇದೇ ಥರ ಬೆಳ್ಕೊಂಡು ಮುಂದೆ ಮುಂದುವರೆದು ಹೋಗ್ಬೇಕು ಅಂತ ನನ್ನ ಆಸೆ. ಆ ಒಂದು ಇದು ಭಾಳ ಇದರಿಂದ ಉಳ್ಕೊಂಡಿತ್ತು, ಇದು ಮುಂದುವರೆದು ಹೋಗಲಿ ಅಂತ ಒಂದು ಆಸೆ ಇದೆ. ದಯಮಾಡಿ ಈಗ ನಮ್ಮ ಇದನ್ನು ಸ್ವೀಕಾರ ಮಾಡಿದರೆ ಖುಷಿ ಖುಷಿಯಾಗಿರೋ ವಿಚಾರ. ಇನ್ನು ಮುಂದೆ ಎಲ್ಲ ಇದು ಮಾಡುವಂಥದ್ದು ಏನಿದೆ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ಎಲ್ಲ ಜವರೇಗೌಡರು ಹೇಳಿದ್ರೆ ಅದು ನಮ್ಗೆ ಅರ್ಥ ಇಲ್ದೇನೆ ಇರೋ ವಿಚಾರ. ಅದನ್ನೆಲ್ಲ ಅವರು ವಿಚಾರ ತಿಳಿಸಿದ್ದಾರೆ. ಅದೇ ಥರ ನಡ್ಕೊಂಡು ಇನ್ನು ಮುಂದಿನ ರಾಜಕಾರಣಕ್ಕೆ ಒಳ್ಳೆ ಮುಂದಾಳಾಗಿ ನಿಂತ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಇಷ್ಟೇ ನನ್ನ ಮಾತು ಮುಗಿಸಿ.
ಅಂದ್ಕೊಂಡು ಸನ್ಮಾನ ಮಾಡಿದ್ದಾರೆ. ಇಲ್ಲಿರುವಂಥ ಎಲ್ಲ ಅಧ್ಯಕ್ಷರು ಶಿವರಾಮೇಗೌಡರು, ಕಾರ್ಯದರ್ಶಿಗಳಾದ ತಿಮ್ಮೇಗೌಡರು, ಬಸವರಾಜಣ್ಣವರು, ಜವರೇಗೌಡರು, ಚೆನ್ನಿಗೆಯವರು, ನಾಗರಾಜಣ್ಣವರು, ರಾಮಕೃಷ್ಣನವರು, ಚಂದ್ರಣ್ಣವರು, ನಾಗಣ್ಣವರು, ನಮ್ಮ ವಸಂತ್ ಕುಮಾರ್, ಮಾಜಿ PDO, ನಮ್ಮ ಆತ್ಮೀಯರಂತ ವಸಂತ್ ಕುಮಾರ್ ಅವರು, ದೀಪಂಕ್ ಅವರೇ, ಇವತ್ತು ಏನು ಹೊಸ ವರ್ಷ, ಎಲ್ಲರೂ ಕೂಡ ಆರ್ಥಿಕ ಶುಭಾಶಯಗಳು, 2026ರ ಆರ್ಥಿಕ ಶುಭಾಶಯಗಳು ನೀಡ್ತಾ ಇವತ್ತು ನಾನು ಕರೆದಿ ಅಭಿನಂದನೆ ಮಾಡಿದ್ರಿ, ನನಗೆ ಹೆಚ್ಚು ಹೊರೆಯನ್ನು ಕೊಟ್ಟಿದ್ದೀರಿ. ನನಗೇನು ಈ ಥರ ಸನ್ಮಾನದ ಅವಶ್ಯಕತೆ ಇರಲಿಲ್ಲ, ಬರೀ ಕರೆದು ಮಾತಾಡಿದ್ರೆ ಆಗ್ತಿತ್ತು. ಇದು ತುಂಬ ಕಷ್ಟದಲ್ಲಿ ಬೆಳೀತಾ ಇರುವಂಥ ಸಂಘ. ಎಲ್ಲಿ ಒಕ್ಕಲಿನ ಸಂಘ ಇರಬೇಕು ಅಂದರೆ ಅದು ಚಾಮರಾಜನಗರದಲ್ಲೋ ಬೆಳಗಾಮಲ್ಲಿ ಇದ್ರೆ ಅದಕ್ಕೆ ಬೆಲೆ.
ಕೂತ್ಕೊಳ್ಳಿ ಹೆಂಗೆ.
100ಕ್ಕೆ 85% ಎಲ್ಲಿ ಒಂದೇ ಸಮುದಾಯ ಇರ್ತದೆ ಆ ಒಕ್ಕಲು ಸಂಘಗಳು ಹೆಚ್ಚು ಹೆಚ್ಚು ಬೆಳೀಲಿಕ್ಕೆ ಸಾಧ್ಯವಿಲ್ಲ.
ತಡಿಯಲ್ಲಪ್ಪ, ಮಾತಾಡ್ತಾವ್ರೆ. ಯಾಕೆ ತಡಿಯ ಸುಮ್ಮನೆ?
ಆದರೂ ಕೂಡ ಸತತವಾಗಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಸಂಘವನ್ನು ಕಟ್ಟಿ ನಮ್ಮ ಒಕ್ಕಲು ಸಂಘ ಬೆಳಿಬೇಕು ಅಂತೇಳಿ ಆ ಇಳಿ ವಯಸ್ಸಿನಲ್ಲೂ ಕೂಡ ಎಲ್ಲ 60 ವರ್ಷ ಮೇಲ್ಪಟ್ಟವ್ರೆ, ಎಲ್ಲ ನಿವೃತ್ತಿ ವಯಸ್ಸಿನವ್ರು ಬಂದು ಇವತ್ತು ಈ ಸಂಘವನ್ನು ಯಶಸ್ವಿಯಾಗಿ ಕಟ್ಟಿ ಬೆಳೆಸ್ತಾ ಇದ್ದಾರೆ.
ಸುಮ್ಮನೆ ಮುಗಿಬೇಡ, ಸುಮ್ಮನೆ ಈಗ. ಸುಮ್ಮನೆ.
ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಮೊನ್ನೆ ತಾನೇ ಜನರಲ್ ಬಾಡಿ ಆಯಿತು. ನಾನು ಶಿವರಾಮಣ್ಣ, ತಿಮ್ಮೇಗೌಡರು ಬಂದರು, ಹೇಳಿದೆ, ಯಾವ ಆಡಳಿತ ಮಂಡಳಿ ಬೇರೆ ವ್ಯವಹಾರ ಮಾಡಲಿಲ್ಲ ಅಂದರೆ ಬರೀ ನೀವು ಶೇರ್ ತಗೊಂಡು ಸಂಘ ಬೆಳೆಸಲಿಕ್ಕೆ ಸಾಧ್ಯವೇ ಇಲ್ಲ, ಈ ಥರ ಇದೆ ಅಂತ ಸುಮಾರು ಜನ ಅವ್ರು ಕ್ವಶನ್ ಮಾಡಿ ಕೇಳಿದ್ರು. ಆದರೂ ಕೂಡ ಯಾವುದಕ್ಕೂ ಎದುರ್ದಾನೆ ಈ ಸಂಘ ಯಶಸ್ವಿಯಾಗಿ ನಡೀತಾ ಇದೆ. ಮೊನ್ನೆ ಜವರೇಗೌಡರು ಹೇಳಿದ್ರು, ರಾಜಕಾರಣ ಒಂದು ಕಡೆ ಮಡಗೋಣ, ಸಹಕಾರ ಸಂಘದಲ್ಲಿ ಹೆಚ್ಚು ರಾಜಕಾರಣಗಳು ಇತ್ತೀಚೆಗೆ ಕಲುಷಿತ ಆಗ್ತಾ ಇದೆ. ಒಂದು ಯಾವುದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಆದರೂ ಕೂಡ ಒಂದು ವಾರ 10 ದಿನ ಮಾಡ್ತಾಯಿದ್ರು. ಇಡೀ ವರ್ಷ ಪೂರ್ತಿ ರಾಜಕಾರಣ ಮಾಡಿದ್ರೆ ಆ ಸಂಘಗಳು ಮೇಲ್ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಹೇಳಿದ್ರು, ಒಂದು ಎಕರೆಗೆ 90,000 ನಾವು ಫಿಕ್ಸ್ ಮಾಡಿದ್ವಿ, ಹೊಸದಾಗಿ MKCL ಸಾಲ ಮಾಡಿದ್ರೆ, ಬೆಳೆ ಸಾಲ ತಗೊಂಡ್ರೆ ತಿರ್ಗಾ ಅವ್ರಿಗೆ 5% 10% ಏರ್ಸ್ಕೊಂಡು ಏರ್ಸ್ಕೊಂಡು 1 ಲಕ್ಷ 1.5 ಲಕ್ಷ ಅದ್ರ ಮೇಲೆ ಹೋಗ್ತಾ ಇಲ್ಲ. ನಾವೆಲ್ಲ ತಾವು ಹೇಳೋದು 5 ಲಕ್ಷ ಬಡ್ಡಿ ರಹಿತ ಸಾಲ ಕೊಡ್ತೀವಿ ಅಂತ ಹೇಳ್ತೀವಿ. 5 ಲಕ್ಷ ತಗೊಳಕ್ಕೆ ಅವರು ಒಂದ್ಸರಿ ಆಧಾರ ಮಾಡಿದ್ 3 ಲಕ್ಷ, 3 ಎಕರೆಯಲ್ಲಿ 2 ಎಕರೆಯಲ್ಲಿ ನಾವು ಕೊಡೋದೇ 90,000 ಮೊದಲು. ಇನ್ನು ಅದಾದ್ಮೇಲೆ 5% 10% ಅಂದ್ರೆ 1.5 ಲಕ್ಷ ಆಗ್ತದೆ. ಖಾಸಗಿ ಬ್ಯಾಂಕ್ ಅವರು ನೀವು ಬರೀ ಆಧಾರ್ ಕಾರ್ಡ್ ಕೊಡಿ, ಧರ್ಮಸ್ಥಳ ಕ್ಷೇತ್ರದವರು ಆಧಾರ್ ಕಾರ್ಡ್ ಕೊಟ್ಟರೆ 4 ಲಕ್ಷ ಸಿ ಸಂಘ ಸಂಘದಲ್ಲಿ ಕೊಡ್ತಾರೆ. ನಾವಿಲ್ಲಿ 1.5 ಎಕರೆ ಆಧಾರ ಮಾಡಿಬಿಟ್ಟು ನಾವು ಯಾವ ಮಕ್ಕಳು ಮದುವೆ ಮಾಡಂಗಿಲ್ಲ, ಇಲ್ಲ ಬೇರೆ ಬ್ಯಾಂಕ್ ಹೋಗಂಗಿಲ್ಲ, ಆಧಾರ ಆಗಿದೆ. ಈಗ ಇದನ್ನ ಮಾಡಬೇಕು ಅಂದ್ರೆ ಬೇರೆ ಕಡೆ ಬಡ್ಡಿ ಕಟ್ಟಬೇಕು, ಇದು ಬಡ್ಡಿ ರಹಿತ ಸಾಲ. ಇನ್ನು KR ಪೇಟೆ ಇರುವಂಥ ಕೇಂದ್ರ ಸಹಕಾರ ಬ್ಯಾಂಕ್ನ ಸಾಕಷ್ಟು ನೌಕರರು ಕೂಡ ಇನ್ನೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಇಷ್ಟೇ, ಇಡೀ ಜಿಲ್ಲೆಯಲ್ಲಿ ಯಾರು ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ತಂದು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಂತ ಈ ತಾಲೂಕು ತಂದು ಹಾಕಿದ್ದಾರೆ. ನಾನು ಸುಮಾರು 3 ಬ್ರ್ಯಾಂಚ್ ಹೋಗಿದ್ದೆ, 20 ವರ್ಷ ಆಗದೆ ಅವ್ರಿಗಿನ್ನೂ ಕಂಪ್ಯೂಟರ್ ಜ್ಞಾನನೇ ಇಲ್ಲ ಅಂತ ಇದಿದೆ. ಏನೋ ಅವತ್ತೇನು ಮಾಡಬೇಕು ಹೆಂಗೋ ತಗೊಬಿಟ್ಟಿರ್ತಾರೆ, ಅವ್ರಿಗೆ ಅಂತ ಟ್ರೈನಿಂಗ್ ಕೊಟ್ಟಿಲ್ಲ, ಅಂಥ ವ್ಯವಸ್ಥೆನೂ ಕೂಡ ಇದೆ. ಜವರೇಗೌಡರು ಹೇಳ್ದಂಗೆ ಮಧ್ಯಮಾವಧಿ ಸಾಲ 5 ಲಕ್ಷದಿಂದ 10 ಲಕ್ಷ ಕೊಡ್ಬೋದು. ಅದನ್ನು ಕೊಡ್ಲಿಕ್ಕೆ ಆಡಳಿತ ಮಂಡಳಿಯವರು ಒಪ್ಕೊಳ್ಳೋದಿಲ್ಲ. ಆಡಳಿತ ಮಂಡಳಿಯವರು ಒಪ್ಕೊಂಡ್ರು ಕೂಡ ಕಾರ್ಯದರ್ಶಿಗಳು ಹಿಂದೇಟಾಗ್ತಾರೆ, ವಸೂಲಿ ಆಗಲ್ಲ, ಕೊಡೋಕ್ಕಾಗಲ್ಲ, ಬ್ಯಾಂಕ್ ಸುಸ್ತಿ ಆಯ್ತದೆ ಅಂತ. ಎಲ್ಲ ಕಡೆ ಇದೇ ಥರ ಮಾಡ್ಕೋದ್ರೆ ಬ್ಯಾಂಕ್ಗಳು ಬೆಳೆಯೋಕ್ಕೆ ಸಾಧ್ಯವಿಲ್ಲ. ಬರೀ ಡೆಪಾಸಿಟ್ ಹಾಕಿ ಅಡ್ವಾನ್ಸ್ ಕೊಡಲಿಲ್ಲ ಅಂದರೆ ಬ್ಯಾಂಕ್ ಎಲ್ಲೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ನಾವು ಡೆಪಾಸಿಟ್ ತಗೋತೀವಿ ಅಷ್ಟು ಅಡ್ವಾನ್ಸ್ ಮಾಡಿ ಸಾಲ ಮಾಡಬೇಕು. ಇವತ್ತು 26 ಕೋಟಿ ಇದೆ ನಮ್ಮ ಬ್ಯಾಂಕಲ್ಲಿ, 13 ಕೋಟಿ ಸಾಲ ಕೊಟ್ಟರೆ ಇನ್ನಿರೋ ಉಳ್ಕೊಂಡಿರೋದಕ್ಕೆ ಬಡ್ಡಿಯಲ್ಲಿ ಕಟ್ಟೋಕ್ಕಾಗುತ್ತೆ. ಇಂಥ ವ್ಯವಸ್ಥೆಯಲ್ಲಿ ಹೆಚ್ಚು ಹೆಚ್ಚು ರೈತರಿಗೆ ಅನುಕೂಲ ಮಾಡಿಕೊಟ್ರೆ ಹೆಚ್ಚು ಬ್ಯಾಂಕ್ಗಳು ಭಾಳ ಸಂಕಷ್ಟದ ಮೇಲೆ ಬರ್ತವೆ. ನಮ್ಮ ಎಲ್ಲ ಬ್ರ್ಯಾಂಚ್ಗಳು ಕೂಡ ಆರ್ಥಿಕವಾಗಿ ಬಲ್ಲೇನಹಳ್ಳಿ ಒಂದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ ಅಂತ ನಿರೀಕ್ಷೆ ಮಟ್ಟದಲ್ಲಿ ನಾವು ವ್ಯವಹಾರ ಮಾಡಲಿಕ್ಕೆ ಈ ತಾಲೂಕಿನಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ಇಲ್ಲಿ ಇನ್ನೂ ರೈತರು ಹೆಚ್ಚು ಹೆಚ್ಚು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ವ್ಯವಹಾರ ಮಾಡ್ತಾ ಇಲ್ಲ, ಸಾಲ ತಗೋತಾ ಇಲ್ಲ. ಸಾಲ ಕೊಡೋಕ್ಕೆ ಕಠಿಣವಾದ ಸಮಸ್ಯೆಗಳು ಎದುರಿಸ್ತಾರೆ, ಕಠಿಣವಾದ ರೂಲ್ ಮಾಡಿದ್ದಾರೆ, ಕಾನೂನುಗಳು ಮಾಡಿದ್ದಾರೆ. ಅದರಿಂದ ಹೆಚ್ಚು ರೈತರು ಈ ಸಹಕಾರಿ ಸಂಘದಲ್ಲಿ ನಬಾರ್ಡಿಂದ ರಾಜ್ಯ ಸರ್ಕಾರ ಬರೋದ ಅನುದಾನ ಕಡಿತಾ ಇತ್ತು. ಅದಾದ ತಕ್ಷಣ ಇವತ್ತು 4% ಮಾತ್ರ ಕೊಡಲಿಕ್ಕೆ ಸಾಲ ಕೊಡಲಿಕ್ಕೆ ನಿಗದಿ ಮಾಡಿದ್ದಾರೆ. ಆ 4% ನಾವು ಎಷ್ಟು ಇದು ಮಾಡೋಕ್ಕಾಗುತ್ತೆ? ಇಂಥ ವ್ಯವಸ್ಥೆ ಇದೆ. 5-5% ಕೊಡಬೇಕು ಅಂತ ಬ್ಯಾಂಕ್ನಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಏನು ಹಿರೀಕರು ನನಗೆಲ್ಲ ಆಶೀರ್ವಾದ ಮಾಡಿದ್ದೀರಿ. ನನಗೇನು ರಾಜಕಾರಣದಲ್ಲಿ ಹಾಗೆ ಆಗಬೇಕು ಹೀಗೆ ಬೇಕು ಅಂತ ಏನಿಲ್ಲ. ನಾವು ಇನ್ನೇನು ಆಲ್ರೆಡಿ 55 ವರ್ಷ, ಇನ್ನೊಂದು 3-4 ವರ್ಷ ಸೆಕ್ಯೂರಾಗಿ ಓಡಾಡ್ಬೋದು. ಅದಾದಮೇಲೆ ಎಲ್ಲರಿಗೂ ವಯಸ್ಸಾದಂಗೆ ನಮಗೂ ಸಹಜ ವಯಸ್ಸಾಗ್ತದೆ. ನೀವೇನು ನನ್ನ ಮೇಲೆ ಆಶೀರ್ವಾದ, ನಂಬಿಕೆ, ವಿಶ್ವಾಸ ಇಟ್ಟಿದ್ರೆ ಅದು ಯಾವತ್ತೂ ಅದಕ್ಕೆ ಖುಷಿ ಬರ್ದಂಗೆ ನಡ್ಕೋತೀನಿ. ಪ್ರಾಮಾಣಿಕವಾಗಿ ಇವತ್ತು ಕೃಷ್ಣ ಪ್ರತಿಷ್ಠಾನದ ನಮ್ಮ ಸಂಘದ ಕಟ್ಟಡದಲ್ಲೇ, ಆಫೀಸಲ್ಲೇ ಇವತ್ತು ಒಕ್ಕೂಟ ಸಂಘ ನಡೀತಾ ಇದೆ. ಕಾರಣ ಇಷ್ಟೇ, ಅವ್ರ ಹೆಸರು ಹೇಳೋದು ಇನ್ನೂ ಪ್ರಾಮಾಣಿಕತೆಗೆ ಎಸ್ ಎಂ ನಿಂಗಪ್ಪನ ಬಿಟ್ಟರೆ ಈ ತಾಲೂಕಿನಲ್ಲಿ ಯಾರ ಶಾಸಕರ ಹೆಸರು ಹೇಳಬೇಕು ಅಂದರೆ ಅದು ಕೃಷ್ಣ ಅವ್ರ ಹೆಸರು ಮಾತ್ರ. ಅಷ್ಟು ಪ್ರಾಮಾಣಿಕವಾಗಿ ಯಾರು ಇರ್ಲಿಕ್ಕಾಗಲ್ಲ. ಎಲ್ಲ ಶಾಸಕರಾಗಿದ್ದಾರೆ, ಎಲ್ಲ ಶಾಸಕರು ಕೆಲಸ ಮಾಡಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ ಬಂದರು. ಅದಕ್ಕೋಸ್ಕರ ಕೃಷ್ಣ ಪ್ರತಿಷ್ಠಾನ ಇವತ್ತು ತಾಲೂಕಿನಲ್ಲಿ ತುಂಬ ಹೆಸರು ಮಾಡ್ತಾ ಇದೆ. ಸ್ವಂತ ಕಟ್ಟಡನೂ ಕೂಡ ಕೆಲವೇ ದಿನಗಳಲ್ಲಿ ಮಂಜೂರಾತಿ ಆಗುವಂಥ ಕಾಲನೂ ಬಂದಿದೆ. ಜವರಾಯಗೌಡರು ಈ ಇಳಿ ವಯಸ್ಸಿನಲ್ಲಿ ಕಿಕ್ಕೇರಿ ಬರೋಕ್ಕೆ 13 ಕಿಲೋಮೀಟ್ರು, ಅಲ್ಲಿಂದ ಇಲ್ಲಿ ಬರೋಕ್ಕೆ 14, ದಿನಕ್ಕೆ ವಾರದಲ್ಲಿ 6 ದಿನ. ನಾನು 55 ವರ್ಷ ನಮ್ಮ ಮನೆಯಿಂದ ಇಲ್ಲಿ ಬರೋಕ್ಕೆ ಅದು ಯಾರು ಬೈಕ್ ಕಾಯ್ತಾ ಕೂತಿದೆ. ಅಲ್ಲಿಂದ ಬೈಕ್ ಓಡಿಸ್ಕೊಂಡು ಕಿಕ್ಕೇರಿ ನಿಲ್ಲಿಸಿ ಬಸ್ ಆದರೆ ಮಂಡ್ಯಕ್ಕೆ ಇಲ್ಲ ನಿಲ್ಬೇಕು. ಇಂಥ ಇಳಿ ವಯಸ್ಸಿನಲ್ಲಿ ಇವತ್ತು ತಿಮ್ಮೇಗೌಡ ಇರ್ಬೋದು, ನಾಗಣ್ಣವರು ಸ್ವಲ್ಪ ಆರ್ಥಿಕವಾಗಿ ಇದು ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರ್ ಮಾಡ್ಕೊಂಡು ಇಲ್ಲಿರೋರಿಗೆಲ್ಲ ಇನ್ನೂ ಆಯುಸ್ಸು ಆರೋಗ್ಯ ಕೊಡಲಿ. ಎಲ್ಲ 60 ವರ್ಷ ಮೀರಿದೆ, ಇವರೆಲ್ಲ 100 ವರ್ಷ ಬಾಳಲಿ ಅಂತ ಹೇಳ್ತಾ ಈ ಹೊಸ ವರ್ಷ ಶುಭಾಶಯ ಹೇಳಿ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾವು ಈ ದಿವಸ ವರ್ಷದ ಕ್ಯಾಲೆಂಡರ್ನ ಮೊದಲನೇ ದಿವಸ, ಒಂದು ಶುಭ ದಿನ, 2026 ಮೊದಲನೇ ದಿವಸ ನಾವು ಪ್ರತಿ 1ನೇ ತಾರೀಕು ಮೀಟಿಂಗ್ ಮಾಡೋ ಅನುಷ್ಠಾನವಾಗಿ ಇಟ್ಕೊಂಡು ಬಂದಿದ್ವಿ. ಅದೇ ರೀತಿ ಇವತ್ತೊಂದು ವಿಶೇಷ ಕಾರ್ಯಕ್ರಮ ಅಂದರೆ ಸನ್ಮಾನ ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ನೂತನ ಮತ್ತು ಯುವಕರು, ಉತ್ಸಾಹಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಮಾಜಿ KMF ನಿರ್ದೇಶಕರು, ಹಾಲಿ ಮಂಡ್ಯ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಎಸ್ ಅಂಬರೀಶ್ ರವ್ರನ್ನ ಇವತ್ತು ಸ್ವಾಗತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸನ್ಮಾನ, ಸ್ವಾಗತ ಮತ್ತು ಸನ್ಮಾನ. ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಶಿವರಾಮಣ್ಣರು, ಜವರಾಯಗೌಡರು ಮತ್ತು ನಮ್ಮ ಎಲ್ಲ 15, 14 ಜನ ನಿರ್ದೇಶಕರು ಒಟ್ಟುಗೂಡಿ ಈ ಕಾರ್ಯಕ್ರಮ ಇಟ್ಟು ಮಾಡಿದ್ದೀವಿ. ಎಲ್ಲರೂ ಕೂಡ ಬಂದಿದ್ದೀರಿ. ಈ ಸಮಾರಂಭಕ್ಕೆ ನಿಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ.
ವಿಶೇಷವಾಗಿ ಮಾನ್ಯ ಅಂಬರೀಶ್ ಅವರಿಗೆ ಈ ಹೊಸ ವರ್ಷದ ಶುಭಾಶಯ ಹೇಳ್ತಾ, ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ ಈ ಹೊಸ ವರ್ಷದ ಶುಭಾಶಯಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ಮತ್ತು ಜವಾಬ್ದಾರಿ ಹೆಚ್ಚಾಯ್ತಾ ಇದೆ. ಯಾಕೆಂದರೆ ಯಾವುದೋ ಒಬ್ಬ ಜನಪ್ರತಿನಿಧಿಯಾಗಿ ಸನ್ಮಾನ ಸಮಾರಂಭಗಳು ಜಾಸ್ತಿ ಆದವು ಅಂದರೆ ಜನರು ಅವರು ಅದ್ರ ಮುಖಾಂತರ ಅವರಿಗೆ ಹೊರೆ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನೀವು ಈ ಹೊರೆಯ ಸಂತೋಷ ಸ್ವೀಕಾರ ಮಾಡಬೇಕು. ಮತ್ತು ಈ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನೀವು ನಾನು
ಅರ್ಧ ಮಾಡಿಸೋಣ.
ನಮ್ಮ ಭಾಗದಲ್ಲಿ ಆ ರೀತಿ ಆಗಿಲ್ಲ. ನಮ್ಮಲ್ಲಿ ಒಂದೊಂದು ಸೊಸೈಟಿಲಿ ಇವತ್ತೆಲ್ಲ 1 ಕೋಟಿ, 2 ಕೋಟಿ, 3 ಕೋಟಿ, 4 ಕೋಟಿ, 5 ಕೋಟಿ ಮೇಲೆ ಸಾಲ ಕೊಡೋಕೆ ಆಗೇ ಇಲ್ಲ. ನಿಮ್ಮ ಮಂಡ್ಯದಲ್ಲಿ 30 ಕೋಟಿ, 35 ಕೋಟಿ, 40 ಕೋಟಿ, 50 ಕೋಟಿ ಸಾಲ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವರು ಸಮಯೋಚಿತವಾದ ಅಧಿಕಾರ ಇದೆ ಮತ್ತು ಬುದ್ಧಿವಂತಿಕೆಯಲ್ಲಿ ಜನರಿಗೆ ಸಹಕಾರ ಮಾಡಬೇಕು ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಅದು ತಪ್ಪು ಅಂತ ನಾನು ಹೇಳೋದಿಲ್ಲ, ದಯಮಾಡಿ. ಯಾಕೆಂದರೆ ಇವಾಗ ನೀವು ನೂತನವಾಗಿ ಆಯ್ಕೆ ಆಗಿದ್ದೀರಿ, ನಿಮಗೆ ಜವಾಬ್ದಾರಿ ಇದೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಸಂಘಗಳು ಶಕ್ತಿ ಅಂತಾರೆ. ಇಲ್ಲೇನಾಗಿ ಅವರ ಜಮೀನು ಅನುಗುಣವಾಗಿ 5-5 ಲಕ್ಷ ಕೊಡ್ಬೋದು, 0% ಇಂಟ್ರೆಸ್ಟ್ ಅಂತ ಮಾಡ್ತಾ ಸರ್ಕಾರ. ಇವತ್ತು ನಮ್ಮಲ್ಲಿ ಏನಾಗಿದೆ, 50,000 ತಗೊಳ್ಳೋದೇ ಕಷ್ಟ, 1 ಲಕ್ಷ ತಗೊಳ್ಳೋದೇ ಕಷ್ಟ. ನಾವೇನಾದ್ರು ಬಾಯಿಗೆ 1 ಲಕ್ಷ ತಗೊಂಡಿರ್ಬೋದು, ನಾನಂತೂ ತಗೊಂಡಿದ್ದೀನಿ 1 ಲಕ್ಷ, 1 ಲಕ್ಷ. ಅವರ ಶಕ್ತಿ ಅನುಸಾರ 2 ಎಕರೆ ಇದ್ದರೆ ಈಗ ಒಂದು ಬಾರೋಯಿಂಗ್, ಇಂಡಿವಿಜುವಲ್ ಬಾರೋಯಿಂಗ್ 90,000 1 ಲಕ್ಷನೇ ಇದೆ 1 ಎಕರೆಗೆ. ಈ ಬಾರೋಯಿಂಗ್ ಅವರ ಫೈನಾನ್ಷಿಯಲ್ ಸ್ಟೇಟ್ಮೆಂಟು ಪ್ರತಿ ವರ್ಷನೂ ಸ್ಕೇಲ್ ಆಫ್ ಫೈನಾನ್ಸ್ ಮಾಡ್ತಿರ್ತೀವಿ ಜಿಲ್ಲಾ ಸಹಕಾರ ಬ್ಯಾಂಕಲ್ಲಿ. ಅವನು ಒಂದ್ಸಾರಿ ಸಾಲ ತಗೊಂಡ ಡಿಸಿಸಿ ಬ್ಯಾಂಕ್ನಲ್ಲಿ ಬೇರೆ ಕಡೆ ಸಾಲ ತಗೊಳಕ್ಕೆ ಆಗೋದೇ ಇಲ್ಲ. ತಗೊಂಡ್ಬರ್ತೀವಿ 1 ಲಕ್ಷನ 2 ಲಕ್ಷನ, ನನಗೆ ಹೆಚ್ಚು 3 ಲಕ್ಷ 4 ಲಕ್ಷ ಬೇಕು, ನಮ್ಮ ಜಮೀನು ಅಭಿವೃದ್ಧಿ ಮಾಡಬೇಕು ಅಂದರೆ ಬೇರೆ ಕಡೆ ಸಾಲ ಕೊಡೋದಿಲ್ಲ. ನೀವು ಡಿಸಿಸಿ ಬ್ಯಾಂಕ್ನಲ್ಲಿ ಸಾಲ ಕೊಡದೆಯ ಅವನು ಕಮರ್ಷಿಯಲ್ ಬ್ಯಾಂಕ್ಗೆ ಹೋಗದೆ ಹೋದರೆ ಸಮಸ್ಯೆ ಆಯ್ತದೆ, ಅವನಿಗೆ ವೈಯಕ್ತಿಕವಾಗಿ ತುಂಬ ಕಷ್ಟ ಸಿಗಿ ಆಯ್ತದೆ. ದಯಮಾಡಿ ಈ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಬೇಕು.
MT loan ಕೊಡ್ಬೋದು, ಮಧ್ಯಮಾವಧಿ ಸಾಲ ಕೂಡ ತುಂಬ ಅವಕಾಶಗಳಿದೆ. ಈ ಆಡಳಿತ ಮಂಡಳಿಯವರು ಅಲ್ಲಿ ಸ್ಥಳೀಯವಾಗಿ ಗೊಂದಲ ಮಾಡ್ಕೊಂಡು ಇವನು ಆ ಪಾರ್ಟಿಯವನು ಈ ಪಾರ್ಟಿಯವನು ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯಲ್ಲೂ ಇದೆ. ಅದೇನಾದರೂ ಇರಲಿ ನೋಡ್ರಪ್ಪ, ನಾನೇನು ಯಾವ ಪಾರ್ಟಿಯವರಾಗಲಿ ನೀವು ಸಾಲ ಸವಲತ್ತುಗಳು ಕೊಡಿ ಅಂತ ಹೇಳಿ ಎನ್ಕರೇಜ್ ಮಾಡಿ, ದಯಮಾಡಿ ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ ನಮ್ಮ ರೈತರಿಗೆ ಜೀವನಾಡಿಯಾಗಿರ್ತಕ್ಕಂಥ ಡಿಸಿಸಿ ಬ್ಯಾಂಕ್ನ ಅಭಿವೃದ್ಧಿಗೆ ನೀವೆಲ್ಲ ಶ್ರಮಿಸಬೇಕು ಮತ್ತು ರೈತರಿಗೆ ಹೆಚ್ಚು ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಂಡು ಇದು ನನ್ನ ಮನವಿ, ದಯಮಾಡಿ ಇದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಿಮ್ಗೆ ಆಯಸ್ಸು ಆರೋಗ್ಯ ಭಗವಂತ ಎಲ್ಲನೂ ಕೊಡಲಿ. ನಿಮ್ಮದೇ ಆದಂಥ ರಾಜಕೀಯ ಹಿನ್ನೆಲೆ ಇದೆ. ಯಾಕೆಂದರೆ ಈ ತಾಲೂಕಿಗೆ ಲಿಂಗಪ್ಪನ ಕೊಡುಗೆ ಅಪಾರವಾಗಿದೆ. ನಾವೆಲ್ಲರೂ ಇವತ್ತು ಉಸಿರಾಡ್ತಾ ಇದ್ದೀವಿ ರಾಜಕಾರಣದಲ್ಲಿ ಅಂದರೆ ನಾವೆಲ್ಲ ಲಿಂಗಪ್ಪನವರು, ಲಿಂಗಪ್ಪನವ್ರ ಹೆಸರು ಹೇಳ್ಕೊಂಡೆ ನಾವೆಲ್ಲ ಬದುಕಿರೋದು. ಏನಾದರೂ ಇವತ್ತು ಈ ತಾಲೂಕಿನಲ್ಲೆಲ್ಲ ಒಳ್ಳೆಯವರು ಅಂತ ಯಾರು ಇದ್ರು ಲಿಂಗಪ್ಪನವ್ರ ಹೆಸರು ಹೇಳ್ಕೊಂಡು ಬಂದವರೇ ಒಳ್ಳೆಯವರಾಗಿರೋರು. ಇವತ್ತಿನ ರಾಜಕಾರಣ ಬಿಡಿ, ಇವತ್ತು ನಾವು ನೋಡಿದರೆ ಅದರೊಳಗಡೆ ಕಾಲಿಡಕ್ಕೂ ಆಗಲ್ಲ, ಆ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಯಾಕೆ ಅಂದರೆ ಇದನ್ನು ನಾವು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾವೀಗ ರಾಜಕಾರಣದಲ್ಲಿ ಯಾರು ನಂಬ್ತೇನೆ, ಈಗ ಇವತ್ತು ಒಕ್ಕೂಟದ ಫಸ್ಟ್ ಪ್ರಾರಂಭದಲ್ಲಿ 5,000 6,000 ಕಟ್ಸೋದು, ಎರಡು ಸಾರಿ ಒಂದು 25,000 40,000 ಕಟ್ಸೋದು, ಮೂರನೇ ಸಾರಿಗೆ ಒಂದು 1 ಲಕ್ಷ ಆಯಿತು, ನಾಲ್ಕನೇ ಸಾರಿಗೆ ಅವನು ಬೇಡ ಈ ರಾಜಕಾರಣನ ನಾನು 3 ಸಾರಿ ಹೇಳಿದೆ ಬೇಡಪ್ಪ ಬಿಟ್ಬಿಡು, ಇರೋ ಗೌರವ ಹಾಳು ಮಾಡ್ಕೊಳ್ಳೋದು ಬೇಡ ಅಂತೇಳಿ. ಆಯಿಂದ ಗೌರವವಾಗಿ ಕೃಷ್ಣ ಲಿಂಗಪ್ಪನವರೆಲ್ಲ ಕೃಷ್ಣ ಅವ್ರು ಭಾಳ ಒತ್ತಾಯ ಮಾಡಿ ನಾಲ್ಕನೇ ಸಾರಿ ಚುನಾವಣೆ ನಿಲ್ಲಿಸಿದ್ರು, ಬೇಡ ಅಂತ ಇವನು ಸೊಸೈಟಿ ಸೆಕ್ರೆಟರಿಗಳೆಲ್ಲ ಒಗ್ಗೂಡಿ ಇಲ್ಲ ನೀವು ಇರಬೇಕು ಅಂತೇಳಿ ಕೃಷ್ಣ ಅವರು ಇಲ್ಲಪ್ಪ ನೀನು ಇರಬೇಕು ಇದೊಂದು ಸಾರಿ ಅಂತೇಳಿ ಕೊನೆಯಲ್ಲಿ ನಾಲ್ಕನೇ ವರ್ಷ ನಿಲ್ಲಿಸಿದ್ರು. ಇಲ್ಲದೇ ಇದ್ರೆ ಈ ಬೆಂಕಿ ಒಳಗೆ ಯಾರೂ ಬದುಕೋಕ್ಕಾಗೋದಿಲ್ಲ. ರಾಜಕಾರಣ ಸುಲಭ ಮಾಡೋದು ಅಷ್ಟು ಸುಲಭದ ಮಾತಲ್ಲ.